ಪೌತಿ ಪೌತಿಕಾರಸ ಪೌತಿಕಾತೆ ಆಗುತ್ತೆ ಅವರು ನನಗೆ ದಾನ ಮುಖಾಂತರ ನನಗೆ ಈ ಪ್ರಾಪರ್ಟಿನ ಕೊಡ್ತಾರೆ ದಾನದಲ್ಲಿ ಕೊಡ್ತಾರೆ ನಾನು ಬಂದು ಇದೆಲ್ಲ ನೋಡೋಕ್ಷ ಇಲ್ಲಿ ಬಂದು ಈ ಅವರೇ ಮಾಡ್ಸಿರೋ ಈ ಬೀಜ ಸಂಸ್ಥೆ ಏನಿದೆ ಅವರೇ ಮಾಡ್ಸಿರೋ ಅಂತ ನಕಾಶಲ್ಲಿ ಇಲ್ಲಿ ದಾರಿ ಇದೆ ಇದು ನಕಾಶೆ ಆರ್ ಆರೇ ಅವರ ರಾಜ್ಯ ನಿರೀಕ್ಷಕರು ಸಿಗ್ನೇಚರ್ ಮುಖಾಂತರನೇ ಆಗಿರೋ ನಕಾಶೆ ಈ ಮುಖಾಂತರ ನಾನು ದಾರಿ ಬಿಡ್ಸ್ಕೊಳಕ್ಕೆ ಹೋದರೆ ತಹಸೀಲ್ದಾರ್ ಬಂದರು ಆಯಿತು ಏರ್ಪಾಡು ಮಾಡ್ತೀನಪ್ಪ ನಿಮಗೆ ದಾರಿ ವ್ಯವಸ್ಥೆ ಮಾಡ್ತೀನಿ ಅಂದರೆ ಯಾವುದೇ ರೀತಿಯೂ ನನಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಆ ಇದು ಈ ಒಂದು ಹೋರಾಟದಲ್ಲಿ ನನಗೆ ಸುಮಾರು ಸಲ ಜೀವಭವೃದ್ಧಿ ಆಗಿರುತ್ತೆ ಮತ್ತು ತಹಸೀಲ್ದಾರ್ಗಾಗಲಿ ಜಿಲ್ಲಾಧಿಕಾರಿಗಳಿಗಾಗಲಿ ನಾನು ಸುಮಾರು ಅರ್ಜಿಗಳು ನೀಡಿ ಇದು ನೋಡಿ ಯಥೇಷ್ಠ ಚೆನ್ನಾಗಿ ಕೊಟ್ಟಿರುವಂಥ ಅರ್ಜಿ ಇದು ಬಂದು ಮಾನ್ಯ ಜಿಲ್ಲಾಧಿಕಾರಿಗೆ ನೋಡ್ಕೊ ಜಿಲ್ಲಾಧಿಕಾರಿಗಳಿಗೆ ಚೆನ್ನಾಗಿ ಹೋಗುತ್ತೆ ಅಂತ ನಾನು ನೀಡಿರೋದು ವಿಷಯ ಇಷ್ಟೇ ಬೋಮಾಳಿಗೆ ಏನಾಗಿದ್ದು ಎರಡು ಎಕರೆ ಇಪ್ಪತ್ತು ಗುಂಟೆ ಕೋಡಿ ಆಗಿರುವ ಸದಸ್ಯ ನಮ್ಮ ಸದರಿ ಗೋಮಳ ಜಮೀನಲ್ಲಿ ಬಿ ಜೆ ಎಸ್ ಶಾಲೆ ಅವರ ಕಾಂಪೌಂಡ್ ನಿರ್ಮಿಸಿದ್ರೆ ನನ್ನ ಜಮೀನು ಹೋಗಿ ಬರೋದು ಜಾ ಇಲ್ಲ ತುಂಬ ಕಷ್ಟಕರವಾಗಿದೆ ಯಾವ ಇದು ಹದಿಮೂರು ಮಾರ್ಚ್ ಒಂದು ವರ್ಷ ಆಗಿದೆ ನನಗೆ ಇದುವರೆಗೂ ನನಗೆ ಅರ್ಜಿ ಕೊಟ್ಟು ಇದುವರೆಗೂ ಯಾವುದೇ ರೀತಿ ನನಗೆ ನ್ಯಾಯ ಒದಗಿಸಿಕೊಟ್ಟವರು ಸಂಪೂರ್ಣ ವಿಫಲ ಆಗಿದೆ ಜಿಲ್ಲಾಧಿಕಾರಿಗಳಾಗಿರ್ಬೋದು ತಹಸೀಲ್ದಾರ್ ಆಗಿರ್ಬೋದು ಆರ್ ಎ ಆಗಿರ್ಬೋದು ವಿ ಎ ಆಗಿರ್ಬೋದು ಬರ್ತಾರೆ ಏನಿದೆ ಏನಿಲ್ಲ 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 ಅಂತಲೇ ಹೇಳ್ಕೊಂಡು ಹೋಗ್ತಾರೆ ಅವರು ಸಂಪೂರ್ಣ ವಿಫಲವಾಗಿದೆ ನನ್ನ ತಹಸೀಲ್ದಾರ್ ಸನ್ನಿಧಾನಕ್ಕೆ ನೋಡಿ ಇದು ಪೊಲೀಸ್ ಇದಕ್ಕೂ ಕೊಟ್ಟಿದ್ದೀನಿ ನಾನು ಎಸ್ ಪಿ ಆಫೀಸಲ್ಲಿ ನನಗೆ ಜಿ ಜೀವ ಬೆದರಿಕೆ ಇದೆ ಅಂತೇಳಿ ಅದು ಕೊಟ್ಟಿದ್ದೀನಿ ಮತ್ತು ಎಸ್ ಸಿ ಎಸ್ ಟಿ ಸೆನ್ನಲ್ ಕೊಟ್ಟಿದ್ದೀನಿ ಮತ್ತು ಇದರ ಸಂಪೂರ್ಣ ಅವರು ಮಂಜೂರಾಗಿರೋದು ಎಷ್ಟು ಅಂತ ಹೇಳಿ ಲೆಟ್ರೈಡಲ್ಲಿ ಸಂಘಟನೆಗಳ ಮುಖಾಂತರನು ಕೊಟ್ಟಿದ್ದೀನಿ ಅದಕ್ಕೂ ಅದ್ರಿಗೂ ಸಹ ಇವರು ಯಾವುದೇ ರೀತಿ ರಿಪ್ಲೈ ಕೊಡೋದಿಲ್ಲ ಏನು ಕೊಡೋದಿಲ್ಲ ನನಗೆ ನಾನು ಕೇಳ್ತಿರೋದಿಷ್ಟೇ ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ನ ನನಗೆ ಆ್ಯಕ್ಸಿಡೆಂಟ್ ಆಗಿರೋದಿಲ್ಲ ನನಗೆ ಮೂವರು ಮಕ್ಕಳಿದ್ದಾರೆ ಅವ್ರ ಭವಿಷ್ಯಕ್ಕೆ ಇರೋದು ಇದೊಂದೇ ಪ್ರಾಪರ್ಟಿ ದಯವಿಟ್ಟು ಇದಕ್ಕೊಂದು ಕ ದಾರಿ ಅವಕಾಶ ಮಾಡಿಕೊಟ್ಟು ನನ್ನ ಜೀವನಕ್ಕೆ ಒಂದು ಸ್ವಲ್ಪ ಆಧಾರವಾಗಿ ಆಗೋ ಥರ ಮಾಡಿಕೊಟ್ರೆ ಇನ್ನೂ ಒಳ್ಳೆಯದಾಗಿರುತ್ತೆ ದಯವಿಟ್ಟು ತಹಸೀಲ್ದಾರ್ ಆಗಲಿ ಜಿಲ್ಲಾಧಿಕಾರಿಗಳಾಗಲಿ ಆರೇ ಆಗಲಿ ಈ ಆಗಲಿ ಅಂತ ನನಗೆ ಒಂದು ಸ್ವಲ್ಪ ಸಹಾಯ ಮಾಡಿ ನನ್ನ ದಾರಿ ಒಂದು ಬಿಡಿಸ್ಕೊಟ್ರೆ ನನಗೆ ಸಮಸ್ಯೆಯಿಂದ ಪರ ನೋಡಿ ಇವತ್ತು ಏನಿವತ್ತು ಚಂದ್ರಮೌಳಿ ಅವರು ಇವತ್ತಿಷ್ಟು ಕಷ್ಟ ಹೇಳ್ಕೊಳ್ತಿದ್ದಾರೆ ಇದರ ಉದ್ದೇಶ ಇಷ್ಟೇ ಈ ಬಿ ಜೆ ಎಸ್ ಸಂಸ್ಥೆ ಏನಿವತ್ತಿಷ್ಟೆಲ್ಲ ಕಾಂಪೌಂಡ್ ಹಾಕ್ಕೊಂಡಿದೆ ಈ ಕಾಂಪೌಂಡ್ ಹಾಕೋ ಅದ್ರ ವಿರುದ್ಧ ಏನಿವತ್ತು ಅವರು ಧ್ವನಿ ಎತ್ತಿದ್ದಾರೆ ಇಲ್ಲಿ ಅನೇಕ ರೈತರು ಇಲ್ಲಿ ಉಳಿಮೆ ಮಾಡಿಕೊಂಡು ಅನೇಕ ವರ್ಷಗಳ ಕಾಲ ಇಲ್ಲಿ ಉಳಿಮೆ ಮಾಡಿಕೊಂಡು ತನ್ನ ಜೀವನ ತಾನ ನಡೆಸ್ಕೊಂಡು ಹೋಗ್ತಾಯಿದ್ರು ಇವರು ಬಿ ಜೆ ಎಸ್ ಅವರು ಅವ್ರಿಗೆ ಚಾಂಕ್ಷನಾಮ ಆಗಿದೆ ಅಂತೇಳಿ ಅವ್ರು ಬಂದು ಸಂಸ್ಥೆ ಕಟ್ಕೊಂಡು ಇಲ್ಲಿ ಬೆಳೆಸ್ಕೊಂಡು ಹೋಗ್ತಿದ್ದಾರೆ ಅದ್ರ ವಿರುದ್ಧ ಯಾರು ಇವತ್ತು ಧ್ವನಿ ಇಲ್ಲ ನಮ್ಮ ಉದ್ದೇಶ ಇಷ್ಟೇ ಇವತ್ತೇನು ಚಂದ್ರಮೌಳಿ ಅಂತ ರೈತರು ಇಲ್ಲಿದ್ದಾರೆ ಆ ರೈತರು ಅಲ್ಲಿ ಬೆಳೆ ಮಾಡಿಕೊಂಡು ತನ್ನ ಜೀವ ಜೀವನ ತಾನು ಬೆಳೆಸ್ಕೊಂಡು ಹೋಗೋಕ್ಕೆ ದಾರಿ ಮಾಡಿಕೊಟ್ಟು ನನ್ನ ಜೀವನ ಅದನ್ನು ಬೆಳೆಸ್ಕೊಂಡು ಹೋಗಕ್ಕೆ ದಾರಿ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ ಅವ್ರ ಜೊತೆಯಲ್ಲೂ ಸಹ ಅನೇಕ ರೈತರಿದ್ದಾರೆ ನಾವು ಹೇಳ್ತಿರೋದು ಇಷ್ಟೇ ನಿಮಗೆ ಅಧಿಕಾರಿಗಳೇ ನೀವು ಯಾರದೇ ದುಡ್ಡಿಗಾಗಲಿ ಯಾರದೇ ರಾಜಕೀಯ ಒತ್ತಡಗಾಗಲಿ ಮಣಿ ಇದೆ ಏನಿಲ್ಲ ನಿಜವಾಗ್ಲೂ ರೈತರು ಕಷ್ಟ ಬೀಳ್ತಿದ್ದಾರೆ ಅವರು ನೆರವು ಬನ್ನಿ ನೀವು ಏನಾದರೂ ಇಲ್ಲಿ ರೈತರಿಗೆ ಅನೇಕ ಏನಾದರೂ ರೈತ ಕೇಳ್ತಿದ್ರೆ ನೀವು ಮಾಡಿಕೊಡ್ಬೇಡಿ ದಾಖಲೆಗಳು ಇಟ್ಕೊಂಡು ಅನೇಕ ವರ್ಷಗಳಿಂದ ಇಲ್ಲಿ ಉಳುಮೆ ಮಾಡಿಕೊಂಡು ತನ್ನ ಜೀವನಾದ ಮಾಡ್ಕೊಂಡು ಹೋಗ್ತಿರುವಾಗ ಅಧಿಕಾರಿಗಳು ಯಾಕೆ ಮುಚ್ಕೊಂಡು ಕೂತಿದ್ದೀರಾ ನಿಮ್ಗೇನು ಈ ದಾಖಲೆಗಳು ಗೊತ್ತೇ ಇಲ್ವಾ ನಾನು ಕೇಳ್ತಿರುವಂಥ ಪ್ರಶ್ನೆ ಇಲ್ಲಿ ರೈತರು ಅನೇಕ ವರ್ಷಗಳಿಂದ ಜೀವನ ಮಾಡಿಕೊಂಡು ತನ್ನ ಜೀವನ ಜೀವನಾಧನ ನಡೆಸ್ಕೊಂಡು ಹೋಗ್ತಿರೋವಾಗ ಎಲ್ಲ ದಾಖಲೆ ದಾಖಲೆಗಳಿತ್ಕೊಂಡ್ಬಂದು ಕೊಟ್ಟು ಅವರು ಓಡಾಡಲಿಕ್ಕೆ ಉಳುಮೆ ಮಾಡಲಿಕ್ಕೆ ಎತ್ತಿನ ಗಾಡಿ ಬರಲಿಕ್ಕೆ ಎತ್ತುಗಳು ಬರಲಿಕ್ಕೆ ಉಳುಮೆ ಮಾಡಿ ಆ ಉಳುಮೆ ಮಾಡಿದಂಥ ಸರ್ಕನ್ನು ಸಾಗಿಸ್ಕೊಂಡು ಹೋಗಲಿಕ್ಕೆ ದಾರಿ ಕೇಳೋವಾಗ ಇಷ್ಟೊಂದು ಮೀನಾಮೇಶ ಯಾಕೆ ಎಣಿಸ್ತೀರಿ ಅಂತ ಇವತ್ತು ಕೇಳಬೇಕಾಗಿರೋ ಪ್ರಶ್ನೆ ಆಗಿದೆ ಇಲ್ಲಿ ಬಿ ಜೆ ಎಸ್ ಅವ್ರು ಕಟ್ಟಿದ್ದಾರೆ ನಾವು ಅವ್ರು ಕಟ್ಟಿ ಒಂದು ಸಂಸ್ಥೆ ಕಟ್ಟಿ ಅವ್ರು ಬೆಳೆಸೋದ್ರಿಂದ ನಮ್ಗೇನು ತೊಂದರೆ ಇಲ್ಲ ಇಲ್ಲಿರುವಂಥ ರೈತರು ಬೆಳಿಬೇಕಲ್ವಾ ರೈತರು ತಾನೇ ಎಲ್ಲ ಆಗೋದು ಹೇಳ್ತಾರೆ ರಾಜಕಾರಣಿಗಳು ಹೇಳ್ತಾರೆ ರೈತರೇ ನಮಗೆಲ್ಲ ರೈತರಿದ್ದರೆ ನಾವು ಅಂತೀರ ಎಲ್ಲಿ ಸ್ವಾಮಿ ರೈತರು ಬಿಡ್ತಾ ಇದ್ದೀರಾ ನೀವು ಇವತ್ತು ಒಂದು ಹಿಂದುಳಿದ ಸಮಾಜ ಸಮಾಜಕ್ಕೆ ಸೇರುವಂಥ ಒಬ್ಬ ವ್ಯಕ್ತಿ ಇಷ್ಟು ನೋವು ತಿಂತ ಇದ್ದೀರಂದ್ರೆ ಹಿಂದುಳಿದ ಸಮಾಜ ಅಂತ ಹೇಳ್ಕೊಂಡು ಉನ್ನತ ಅಧಿಕಾರ ವಹಿಸ ವಹಿಸ್ಕೊಂಡು ಆಡಳಿತ ಮಾಡ್ತಿರೋಂಥ ನೀವು ಕಣ್ಣು ಮುಚ್ಕೊಂಡು ಯಾಕೆ ಕುಳ್ತಿದ್ದೀರಾ ಯಾವಾಗಿರ್ತೀರ ನೀವು ಹಿಂದುಳಿದವರ ಪರವಾಗಿ ಅದು ಬಿಡಿ ರೈತರು ಪರವಾಗಿ ಯಾವಾಗಿರ್ತೀರಾ ನೀವು ಇವತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಂಜೂರಾಗಿರುವಂಥ ಜಾಗ ಇವ್ರಿಗೆ ಪೋಡಿ ಆಗಿದೆ ಅವ್ರ ಹೆಸಲ್ಪ್ ಪಾಣಿ ಬರ್ತಾ ಇದೆ ಎಲ್ಲ ಬರ್ತಾಯಿದೆ ಇವತ್ತು ರೈತರು ಉಳುಮೆ ಮಾಡಲಿಕ್ಕೆ ವ್ಯವಸಾಯ ಮಾಡಲಿಕ್ಕೆ ಬರುವಂಥ ಸಂದರ್ಭದಲ್ಲಿ ಯಾಕೆ ಅಡ್ಡಿ ಪಡಿಸ್ತೀರಾ ನೀವು ಯಾಕೆ ಅಡ್ಡಿ ಪಡಿಸೋಂಥದ್ದು ಏನಿದೆ ನಿಮಗೆ ಅವ್ರ ಜಮೀನ್ಗೆ ಜಮೀನ್ಗೆ ಅವ್ರು ಹೋಗ್ಬೇಕಾದ್ರೆ ಕಲ್ರಾಗ ಹೋಗಬೇಕಾ ಕದ್ದು ಮುಚ್ಚಿ ಹೋಗ್ಬೇಕಾ ನಾವು ಕೇಳ್ತಿರೋವಂಥ ಪ್ರಶ್ನೆ ಇಷ್ಟೇ ನಾವು ಬಿ ಜಿ ಎಸ್ ಸಂಸ್ಥೆಯನ್ನು ತಳ್ಳಾಕ್ರಿ ಬಿ ಜಿ ಎಸ್ ಸಂಸ್ಥೆನ ಇದು ಮಾಡ್ರಿ ಅಂತ ನಾವೇ ಕೇಳ್ತಿಲ್ಲ ಅವ್ರ ಸಂಸ್ಥೆ ಅವ್ರು ಬೆಳೆಸ್ಕೊಂಡು ಹೋಗ್ಲಿ ಇವ್ರ ಜಮೀನು ಇವ್ರು ಬಿಡಿ ಇವ್ರ ಜಮೀನು ಅವರೇ ಬಿ ಜೆ ಎಸ್ ಅವ್ರು ಮಾಡಿರುವಂಥ ನಕ್ಷೆನಲ್ಲಿ ಇವ್ರ ನಕ್ಷೆನಲ್ಲಿ ರಸ್ತೆ ತೋರಿಸಿದ್ದಾರೆ ಇವ್ರ ಜಮೀನಿಗೂ ಬಿ ಜಿ ಎಸ್ ಸಂಸ್ಥೆಗೂ ನಕ್ಷೆ ನೋಡ್ಸಿದ್ದಾರೆ ಇವ್ರ ಜಮೀನೇ ಪಕ್ಕದಲ್ಲಿದೆ ಈ ನಕ್ಷೆಯನ್ನು ನೋಡ್ತಿರೋ ದಾರಿ ಬಿಟ್ಕೊಡ್ರಿ ನೀವು ಯಾಕೆ ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಯಾಕೆ ಮ ಮಣಿತೀರಾ ಬಿ ಜೆ ಸಂಸ್ಥೆಗೆ ಯಾಕೆ ಮಣಿತೀರಾ ನೀವು ರೈತರ ಪರವಾಗಿ ಹಿಂದುಳಿದ ಸಮಾಜದ ಪರವಾಗಿ ಕೆಲಸ ಮಾಡಿ ಸರ್ಕಾರದಿಂದ ನಿಮ್ಗೆ ಸಂಬಳ ಕೊಡುತ್ತೆ ಅಂದರೆ ಅದು ರೈತರು ಕಟ್ಟುವಂಥ ರೈತರು ನಿಮ್ಗೆ ಕೊಟ್ಟುವಂಥ ತೆರಿಗೆಯಿಂದ ನಿಮ್ಗೆ ಸಂಬಳ ಕೊಡ್ತಾರೆ ಆ ಸಂಬಳಕ್ಕಾದ್ರೂ ನೀ ಎತ್ತ ಕೆಲಸ ಮಾಡಿ ನಾವು ಕೇಳ್ತಿರೋದು ಯಾರ ವಿರುದ್ಧನೂ ಅಲ್ಲ ನಮಗಾಗಿರೋ ಅನ್ಯಾಯಕ್ಕೆ ಅತಿ ಶೀಘ್ರವಾಗಿ ನ್ಯಾಯ ಒದಗಿಸ್ಕೊಟ್ರೆ ಎಲ್ಲೂ ರೈತರು ಶಾಂತವಾಗಿರ್ತಾರೆ ಇದೇನಾದರೂ ಹೋದರೆ ಇಲ್ಲಿರುವಂಥ ಎಲ್ಲ ರೈತರು ಇವತ್ತು ಚಂದ್ರಮೊಳ್ಳ ಆಯಿತು ನಾಳೆ ಇನ್ನೊಬ್ರು ಆಯಿತು ನಾಳೆ ಇನ್ನೊಬ್ಬರು ಆಯಿತು ಎಲ್ಲರೂ ನಿಮ್ಮ ವಿರುದ್ಧ ಧ್ವನಿ ಎತ್ತಬೇಕಾಗುತ್ತೆ ಮುಂದಿನ ಮುಂದಿನ ದಿನಗಳಲ್ಲಿ ಇದು ತೀವ್ರ ಸ್ವರೂಪಕ್ಕೆ ಹೋದರೆ ಅಂತೂ ಇದ್ರ ಪರಿಣಾಮ ನೀವೇ ಅನುಭವಿಸ್ಬೇಕಾಗುತ್ತೆ ಅಧಿಕಾರಿಗಳೇ ಶೀಘ್ರ ಇಚ್ಚೆತ್ತುಕೊಳ್ಳಿ ಯಾವ ಅಧಿಕಾರನೇ ಇರ್ಬೋದು ನಾನು ಇಂಥ ಅಧಿಕಾರಿ ಅಂತ ದೂಷಣೆ ಮಾಡೋಕ್ಕೋಗಲ್ಲ ಈ ಕಡೆ ವಿಲೇಜ್ ಅಕೌಂಟೆಂಟಿಂದ ಹಿಡಿದು ಉನ್ನತ ಡಿ ಸಿ ಅವ್ರಿಗೂ ಇರ್ಬೋದು ಯಾರಾದರೂ ಸ್ವಾಮಿ ನೀವು ನಮ್ಮ ಕೆಲಸ ಮಾಡೋಕ್ಕೆ ಬಂದಿದ್ದೀರಾ ರಾಜಕಾರಣಿಗೆ ಕೆಲಸ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ ಬಿ ಜೆ ಶಾಲೆ ಅವ್ರು ಕೆಲಸ ಮಾಡೋಕ್ಕೆ ಬಂದಿಲ್ಲ ರೈತರಿಗೆ ಹಿಂದುಳಿದ ವರ್ಗದವ್ರಿಗೆ ಯಾರು ಒಳಗಾಗಿರ್ತಾರೋ ಅವ್ರು ಕೆಲಸ ಮಾಡೋಕೆ ನೀವು ಬಂದಿರೋದು ಅಧಿಕಾರಿಗಳಿರೋದು ರಾಜಕಾರಣಿಗಳು ಇವತ್ತು ತಿರ್ತಾರ ನಾಳೆ ಹೋಗ್ತಾರೆ ಸ್ವಾಮೀಜಿಗಳು ಅಷ್ಟೇ ಸ್ವಾಮೀಜಿಗಳೇನೋ ಅವ್ರ ಸಿದ್ಧಾಂತದ ಮೇಲೆ ಅವ್ರು ಕೆಲಸ ಮಾಡ್ತಾರೆ ರಾಜಕಾರಣಿ ಕೆಲಸ ಇದು ಅಧಿಕಾರಿಗಳ ಕೆಲಸ ಏನು ಅನ್ಯ ಅನ್ಯಾಯ ಆಗಿರುತ್ತೋ ಎಲ್ಲಿ ನ್ಯಾಯ ಇರುತ್ತೋ ಅವ್ರು ನ್ಯಾಯ ಓದಿಸ್ಕೊಡೋಕ್ಕೆ ನಿಮ್ಮ ಅಧಿಕಾರಿಗಳೇ ಕುಳ್ಳು ಕುಳಿಸ್ತಿರೋದು ನೀವೇನು ಮಾಡ್ತಿರ್ತೀರ ಯಾರಾದರೂ ದಾಖಲೆ ಕೇಳೋಕೆ ಬಂದರೆ ದಾಖಲೆ ಇಲ್ಲ ಅಂತ ಎನ್ ವಸಿ ಕೊಡ್ತೀರಾ ಏನಾಯ್ತು ಹಂಗಾರೆ ದಾಖಲೆಗಳು ಯಾರು ಮುಚ್ಚಾಕಿದ್ರು ಎಲ್ಲೋಯ್ತು ಯಾರು ಪ್ರಭಾವ ಮಣಿದು ನೀವು ದಾಖಲೆಗಳು ದಾಖಲೆಗಳಿತ್ ಮಾಡಿದೀರ ನಾವು ಕೇಳೋಂಥ ಬಲವಾದ ಪ್ರಶ್ನೆ ಇಷ್ಟೇ ದಾಖಲೆಗಳು ಅವತ್ತು ನೀವೇ ಕೊಟ್ಟಿರ್ತೀರಾ ನಿಮ್ಗೆ ಮಂಜೂರಾಗಿದೆ ಅಂತೇಳಿ ಇವತ್ತು ಮಂಜೂರಾಗಿರೋದು ಆ ಕಾಪಿ ನಕಲು ಕೊಡಿರಿ ಅಂದರೆ ಇಲ್ಲ ಅಂತೀರಾ ಎಲ್ಲೋದು ಹಂಗಾದರೆ ಪ್ರಭಾವಿಗಳು ಮಣಿದು ಏನಾದರೂ ಮನೆಮಚಾಯ್ತಾ ಇಲ್ಲ ನೀವೇನಾದರೂ ಬೇರೆ ಅದಕ್ಕೆ ಏನಾದರೂ ಆಸೆ ಪಡ್ತಿದ್ದೀರಾ ಹೇಳಿ ಸ್ವಾಮಿ ನಾವು ರೈತರು ರಕ್ತ ಕೊಟ್ಟಾದರೂ ನಾವು ದಾಖಲೆ ಪಡ್ಕೊಳ್ತೀವಿ ಪ್ರಾಣ ಕೊಟ್ಟಾದರೂ ದಾಖಲೆ ಪಡ್ಕೊಳ್ತೀವಿ ನಮಗೆ ನಮ್ಮ ತಂದೆ ತಾಯಿ ಕೊಟ್ಟೋಗಿರೋಂಥ ಭೂಮಿಗಳಿದು ನಾವೇನು ಸರ್ಕಾರಿ ಉದ್ಯೋಗ ಪಡೆದಿಲ್ಲ ಆದರೂ ಇಲ್ಲಿ ಉಳುಮೆ ಮಾಡಿ ಜೀವನ ಅಂತ ನಮಗೆ ಆಸ್ತಿ ಕೊಟ್ಬಿಟ್ಟೋಗಿದ್ದಾರೆ ಹೋಗಿದ್ದಾರೆ ಈ ಆಸ್ತಿ ನೀವು ಯಾಕೆ ಕಿತ್ಕೊಳ್ತೀರಾ ಅದರಿಂದ ನಿಮ್ಗೆ ಬರೋಂಥದ್ದಾದ್ರು ಏನು ಬಡವ್ರು ಹೊಟ್ಟೆ ಹೊಡೆದ ನೀವು ದೊಡ್ಡವರಾಗಬೇಕಾ ಬಡವ್ರಿಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಸಂಬಳ ಕೊಡ್ತಾರಾ ನಿಮ್ಗೆ ಯಾರಾದರೂ ಹೇಳ್ಕೊಟ್ಟಿದ್ದೀರಾ ಇದು ನಾವು ಹೇಳ್ತಾರಂತಂದು ಇಷ್ಟೇ ಇವತ್ತು ಚಂದ್ರಮೌಳಿಗೆ ಎಷ್ಟು ಅನ್ಯಾಯ ಆಗಿದೆ ಅಂತ ಇವತ್ತು ಹೇಳ್ತಾ ಇದ್ದೀವಿ ಇಲ್ಲಿ ಅನ್ಯಾಯ ಆಗಿರುವಂಥ ರೈತರು ಬೇಜಾನು ಜನ ಇದ್ದಾರೆ ನಾವು ಹೇಳ್ತಾರೆ ಅಧಿಕಾರಿಗಳೇ ಎಚ್ಚೆತ್ಕೊಳ್ಳಿ ಇದನ್ನು ತೀವ್ರ ಸ್ವರೂಪಕ್ಕೆ ಕೊಂಡೋ ಕೊಂಡೋಗಕ್ಕಿಂತ ಮುಂಚೆ ಎಲ್ಲ ರೈತರಿಗೂ ನ್ಯಾಯ ಒದಿಸ್ಕೊಡಿ ಫಸ್ಟು ಪ್ರತಿಯೊಂದು ಜಮೀನಿಗೂ ಸರ್ಕಾರನೇ ಆದೇಶ ಮಾಡುತ್ತೆ ದಾರಿ ಬಿಡಲೇಬೇಕು ಅಂತ ಇರೋ ದಾರಿ ನೀವು ಮುಚ್ಚಾಕ್ತೀರಾ ಅಂದರೆ ಏನು ಸಮಯ ಹೇಳೋಣ ಹೆಂಗೆ ಸಮಯ ಹೇಳೋಣ ಯಾವ ಮಾತುಗಳಲ್ಲಿ ಹೇಳೋಣ ಅದಕ್ಕೆ ಹೇಳ್ತಾ ಇದ್ದೀನಿ ಅಧಿಕಾರಿಗಳೇ ಶೀಘ್ರವಾಗಿ ಶೀಘ್ರವಾಗಿ ಎಚ್ಚೆತ್ತುಕೊಂಡು ಇಲ್ಲಿರುವಂಥ ರೈತರು ಯಾರೇ ಆಗಿರ್ಬೋದು ಅನ್ಯಾಯಕ್ಕೊಳಗಾಗಿರ್ಬೋದು ಅವ್ರಿಗೆ ಶೀಘ್ರ ನ್ಯಾಯ ಕೊಡಿಸುವಂಥ ಕೆಲಸ ನಿಮ್ಮದಾಗಿರ್ತದೆ ಯಾವುದೇ ಬಲಾಢ್ಯರಿಗೆ ಮಣಿಯದೆ ಇಲ್ಲಿರುವಂಥ ರೈತರಿಗೆ ಶೀಘ್ರ ನ್ಯಾಯ ನ್ಯಾಯ ಒದಿಸಿಕೊಟ್ಟು ಎಲ್ಲರೂ ಉಳುಮೆ ಮಾಡಲಿಕ್ಕೆ ದಾರಿ ಮಾಡಿಕೊಟ್ಟು ಅವರು ಸಹಕಾರ ಮಾಡಬೇಕಂತೇಳಿ ಈ ಇವತ್ತು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಮನವಿ ಮಾಡ್ಕೊಳ್ಳಲ್ಲ ಈ ಹೋರಾಟ ಉಗ್ರರೂಪಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಎಚ್ಚೆತ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀವಿ